ವಚನವನ್ನ ಪ್ರಸ್ತುತ ಮಾಡ್ತೇನೆ. ಜಗದಗಲ ಮುಗಿಲಗಲ ಮಿಗಿಲಗಲ ನಿಮ್ಮಗಲ, ಜಗದಗಲ ಮುಗಿಲಗಲ ಮಿಗಿಲಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ, ಎನ್ನ ಕರಸ್ಥಲಕ್ಕೆ ಬಂದು ತುಳುಕಾದಿರಯ್ಯ, ಎನ್ನ ಕರಸ್ಥಲಕ್ಕೆ ಬಂದು ತುಳುಕಾದಿರಯ್ಯ. ಓಂ ಶ್ರೀ ಗುರು ಬಸವಲಿಂಗಾಯ. तुम्ही जरा लज्जा हळूहळू.
ಕೆಂಪಂದು.
ಅರೆ, ಕೊಡ್ರಿ, ಕೊಡ್ರಿ.
ಅವೆಲ್ಲ ಈ ಕಡೆ ಈ ಕಡೆ ಈ ಕಡೆ. ಸರಿ ಸರ್.
ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಬಸವಣ್ಣನವರನ್ನು ಧ್ಯಾನಿಸಿ, ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನು ಧ್ಯಾನಿಸುತ್ತಾ, ನಾಡೋಜ ಪೂಜ್ಯ ಶ್ರೀ ಬಸವಲಿಂಗ ಪಟ್ಟದೇವರನ್ನು ವಂದಿಸುತ್ತಾ, ಶ್ರೀ ಗುರುಬಸವ ಪಟ್ಟದೇವರಿಗೆ ವಂದಿಸುತ್ತಾ, ಇಲ್ಲಿ ನೆರೆದಂಥ ಎಲ್ಲ ಸಮಸ್ತ ನಮ್ಮ ಮಾಧ್ಯಮದ ಒಂದು ಪತ್ರಕರ್ತ ಮಾಧ್ಯಮದ ವರದಿಗಾರರ ಎಲ್ಲ ಸರ್ವ ಶರಣ ಸಹೋದರರಿಗೂ ಹಾಗೂ ಸಹೋದರಿಗೂ ಈ ನಮ್ಮ ಸ್ಮರಣೋತ್ಸವ, ಚನ್ನಬಸವ ಪಟ್ಟದೇವರ 26ನೇ ಸ್ಮರಣೋತ್ಸವದ ಅಂಗವಾಗಿ ತಮ್ಮೆಲ್ಲರಿಗೆ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಓಂ ಶ್ರೀ ಗುರು ಬಸವಲಿಂಗ.
ಬಸವಲಿಂಗಾಯ ನಮಃ. ಪರಮ ಪೂಜ್ಯರ ಶ್ರೀಚರಣಕ್ಕೂ ತಮ್ಮೆಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿ. ಈಗಾಗಲೇ ಈ ಭಾಗದ ಒಂದು ಬೆಳಕು, ಈ ಭಾಗಕ್ಕೆ ಎಲ್ಲ ರೀತಿಯಿಂದ ಪ್ರಗತಿಗೋಸ್ಕರ, ಜನರ ಹಿತ, ಸಮಾಜದ ಏಳಿಗೆಗಾಗಿ ಗಂಧದಂತೆ ತನ್ನ ಬದುಕೆ ಒಂದು ಬಸವ ತತ್ವಕ್ಕಾಗಿ, ಸಮಾಜದ ಏಳಿಗೆ ಬೆಳವಣಿಗೆಗಾಗಿ ಬೆಳಕಾಗಿ ಕಾರ್ಯ ಮಾಡಿದವರು ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರು. ಬಸವಣ್ಣನವರ ತತ್ವಗಳನ್ನು, ಬಸವಣ್ಣವ್ರ ವಿಚಾರಗಳನ್ನು ಮತ್ತೆ 12ನೇ ಶತಮಾನ ನಂತರ ಅದು 16, 17ನೇ ಶತಮಾನ ತನಕ ಜೀವಂತಿಕೆ ಇತ್ತು. ಅದನ್ನು ಮತ್ತೆ ಹರ್ಡೇಕರ್ ಮಂಜಪ್ಪವ್ರ ನಂತರ ಮತ್ತೆ ಮರೆ ಆದಾಗ ಅದು ಜನಪರ, ಜೀವಪರ ಬಸವಣ್ಣವರು ಸಮಾಜದಲ್ಲಿ ತುಳಿತಕ್ಕೆ ಒಳಗಾದವರನ್ನು, ಹೆಣ್ಣು ಮಕ್ಕಳನ್ನು ಅದನ್ನೆಲ್ಲ ಬೆಳಕಾಗಿ ಕಾರ್ಯ ಮಾಡಿದವರು ಬಸವಾದಿ ಶರಣರು. ಅದೇ ಪರಂಪರೆಯನ್ನು ಇಟ್ಕೊಂಡು ಮತ್ತೆ ಜನಮನಸ್ಸಕ್ಕೆ ಮುಟ್ಟಿಸಿದ ಕೀರ್ತಿ ಅದು ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರಿಗೆ ಸಲ್ತದೆ. ಯಾಕಂದ್ರೆ ಭಾರತ ಸ್ವಾತಂತ್ರ್ಯ ಸಿಕ್ಕರು ಕೂಡ ಈ ಭಾಗಕ್ಕೆ ಸಿಗಲಿಲ್ಲ. ಹಿಂಸೆ, ಅಂಧಕಾರ, ನಮ್ಮ ಜನರ ಮ್ಯಾಗ ಆಗಬಾರ್ದೆಲ್ಲ ಬಹಳಷ್ಟು ಸಮಸ್ಯೆಗಳಾದವು. ಅಂಥದಕ್ಕೆ ಒಂದು ಬೆಳಕಾಗಿ ಕಾರ್ಯ ಮಾಡಿದವರು ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರು. ಅದು ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಸ್ಥಾಪನೆ ಮಾಡಿ ಈ ಭಾಗದ ಜನ ಎಲ್ಲ ರಂಗದಲ್ಲಿ ಅಭಿವೃದ್ಧಿ ಆಗಬೇಕು ಅನ್ನುವ ಉದ್ದೇಶ ಇಟ್ಕೊಂಡೆ ಸರ್ವತೋಮುಖ ಅಭಿವೃದ್ಧಿ ಆಗದೆ ಅದು ಶಿಕ್ಷಣದಿಂದ. 1936ರಲ್ಲಿ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಈ ಭಾಗಕ್ಕೆ ಜ್ಞಾನದ ಬೆಳಕು ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರು. ಅಷ್ಟೇ ಅಲ್ಲ, ಇದು ಉರ್ದು ಆಡಳಿತ ಭಾಷೆ. ಇದು ನಿಜಾಮನ ಆಳುವ ಸಂದರ್ಭದಾಗ ಹೊರಗಡೆ ಉರ್ದು ನಾಮಫಲಕ ಹಾಕಿ ಕನ್ನಡವನ್ನು ಕಲಿಸಿ ಕನ್ನಡದ ಪಟ್ಟದೇವರೆಂದೇ ಖ್ಯಾತನಾಮರಾದರು. ಅದ್ರ ಜೊತೆ ಈ ಭಾಗ ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಯಾವ್ಯಾವೋ ರಾಜ್ಯಕ್ಕೆ ಹೋಗ್ತಕ್ಕಂಥ ಒಂದು ವಾತಾವರಣದಲ್ಲಿ ಇವು ಜಿಲ್ಲೆಗಳು, ತಾಲೂಕುಗಳು ಇವತ್ತು ಕರ್ನಾಟಕದಾಗ ಉಳ್ದಾವಂದ್ರೆ ಅದಕ್ಕೆ ಕರ್ನಾಟಕಕ್ಕೆ ಉಳಿಲಿಕ್ಕೆ ಅದಕ್ಕೆ ತಾಯ್ಬೇರು ಅಂದರೆ ಡಾಕ್ಟರ್ ಚನ್ನಬಸವ ಪಟ್ಟದೇವರು.
ಅಪ್ಪರು ಪ್ರವಚನರೇ ಬರ್ರಿ.
ಅದ್ರ ಜೊತೆ 1970ರಲ್ಲಿ ಭಾಲ್ಕಿ ಮಠದಿಂದ ಇಷ್ಟೆಲ್ಲ ಸಂಸ್ಥೆ, ಮಠ, ಪೀಠ ಇಷ್ಟೆಲ್ಲ ಬೆಳೆಸಿರ್ತಕ್ಕಂಥ ಪೂಜ್ಯರು ಈ ಭಾಲ್ಕಿ ಜನರಿಗೆ ವಿಶ್ವಾಸದಲ್ಲಿ ಒಂದು ಸಭೆ ಕರೆದು ವಿಶ್ವಾಸದಾಗ ತಕೊಂಡು ಇಲ್ಲೇ ಒಂದು ಎತ್ತಿನ ಬಂಡೆ ಮೂಲಕ ಬಸವಣ್ಣವ್ರ ಭಾವಚಿತ್ರವನ್ನು ಇಟ್ಕೊಂಡು ಬಸವ ಕಲ್ಯಾಣಕ್ಕೆ ಹೋಗ್ತಾರೆ. ಅಲ್ಲಿ ಹೋಗಿದ ಮೇಲೆ ಸುಮಾರು ವರ್ಷ ಅನುಭವ ಮಂಟಪವನ್ನು ಕಟ್ಟೇಬೇಕು ಅಂತಕ್ಕಂಥ ಸಂಕಲ್ಪ ಇಟ್ಕೊಂಡು ಅನುಭವ ಮಂಟಪವನ್ನು ಎಲ್ಲೇ ಹೋದ್ರು, ಯಾವುದೇ ಕಾರ್ಯಕ್ಕೆ ಹೋದ್ರು ಕೂಡ ಅನುಭವ ಮಂಟಪಕ್ಕೆ ಜಯವಾಗಲಿ, ಯಾರೋ ಬಂದರೂ ಕೂಡ ಆಮಂತ್ರಣ ಕೊಟ್ಟರು ಕೂಡ ಅನುಭವ ಮಂಟಪ ದಾಸೋಹ, ಅನುಭವ ಮಂಟಪೇ ಆಗ್ಬೇಕಂತಕ್ಕಂಥ ಸಂಕಲ್ಪ ಪೂರ್ತಿ ಇತ್ತು. ಅದನ್ನು 1980ರಲ್ಲಿ ಪೂರ್ತಿ ಅನುಭವ ಮಂಟಪನ್ನ ಪರಿಪೂರ್ಣ ಆಗಿದ ಮೇಲೆ ಜಯದೇವ್ ತಾಯಿ ಲಿಗಾಡೆಯವ್ರ ಲಿಂಗಾಯತದಿಂದ ಉದ್ಘಾಟನೆ ಮಾಡ್ತಾರೆ. ಅದರ ನಂತರ ಎಲ್ಲ ಕಡೆಯಿಂದ ಜನ ಅಲ್ಲಿ ಬಂದು ಪ್ರತಿ ವರ್ಷ ಶರಣ ಕಮ್ಮಟ ಅಂತ ಒಂದು ಸಣ್ಣ ಪ್ರಮಾಣದಲ್ಲಿ ಪೂಜ್ಯರು ಹಚ್ಚಿರ್ತಕ್ಕಂಥ ಬೀಜ ಅದು ಇವತ್ತು ಜಾಗತಿಕ ಮಟ್ಟಕ್ಕೆ ಬೆಳಿಲಿಕ್ಕೆ ಅದಕ್ಕೆ ಮೂಲ ಅಲ್ಲಿ ತಾಯಿಬೇರು ಚನ್ನಬಸವ ಪಟ್ಟದೇವರಾದರೆ ಜಾಗತಿಕ ಮಟ್ಟಕ್ಕೆ ಬೆಳೆಸಿದ ಶ್ರೇಯಸ್ಸು ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರಿಗೆ ಸಲ್ತದೆ. ಅಂಥ ಪೂಜ್ಯರ ಒಂದು ಸ್ಮರಣೋತ್ಸವ 25 ವರ್ಷಗಳ ಕಾಲ ಇಲ್ಲಿ ಬಹಳ ಯಶಸ್ವಿಯಾಗಿ ಎಲ್ಲರ ಸಹಾಯ ಸಹಕಾರ, ಎಲ್ಲರ ಒಂದು ದಾಸೋಹದಿಂದ ಸ್ವಾಗತ ಸಮಿತಿ ಅಧ್ಯಕ್ಷರು, ಗೌರವಾಧ್ಯಕ್ಷರು ಎಲ್ಲರ ಒಂದು ಸಹಕಾರದಿಂದ 25 ವರ್ಷಗಳ ಕಾಲ ಬಹಳ ಯಶಸ್ವಿಯಾಗಿ ಸಾಗಿ ಬಂದಿದೆ. ಇದಕ್ಕೂ ಪರಮ ಪೂಜ್ಯರು ಕೇವಲ ಅದಕ್ಕೆ ಸ್ಮರಣೋತ್ಸವ ಅನ್ನೋದಕ್ಕಿಂತನೂ ಅವ್ರ ಬದುಕು, ಚನ್ನಬಸವ ಪಟ್ಟದೇವರು ಬದುಕು, ಅದು ವಚನದ ಬದುಕು, ಅದು ಬಸವ ತತ್ವದ ಬದುಕು, ಅದು ಬಸವಾದಿ ಶರಣರು ಏನು ಬಾಳಿ ಬದುಕಿದ್ರು ಅದೇ ಮತ್ತು ಸ್ವರೂಪ ಯಾರ ಬಲ್ಲಿ ನಾವು ಕಾಣ್ತೀವಿ ಅಂದರೆ ಅದು ಡಾಕ್ಟರ್ ಚನ್ನಬಸವ ಪಟ್ಟದೇವರಲ್ಲಿ ಕಾಣ್ತೀವಿ. ಅಂತ ಪೂಜ್ಯರ ಸ್ಮರಣೋತ್ಸವ ಅಂದ್ರೆ ಅದೊಂದು ವಚನ ಜಾತ್ರೆ ಅಂತ ಹೆಸರು ಕೊಟ್ಟು ಈ ವಚನ ಜಾತ್ರೆ ಮೂಲಕ ಈಗಾಗಲೇ ಇಲ್ಲಿ ವಚನ ಕಂಠಪಾಠ ಸ್ಪರ್ಧೆ ಇರ್ಬೋದು, ವಚನ ಗಾಯನ, ವಚನ ಒಂದು ನೃತ್ಯ ಸ್ಪರ್ಧೆ, ಇವೆಲ್ಲ ಅಪ್ಪವ್ರು ಪ್ರತಿ ವರ್ಷ ನವೆಂಬರ್ದಲ್ಲಿ, ಡಿಸೆಂಬರ್ದಲ್ಲಿ ನಡ್ಸ್ಕೋತ ಬರ್ತಾರೆ. ಈ ವಚನ ಜಾತ್ರೆಗೆ ವಿಶೇಷ ಅಂದ್ರೆ ತಾವೆಲ್ಲರೂ ನೋಡ್ತಾ ಇದ್ರಿ, ಈಗಾಗಲೇ ತಾವೆಲ್ಲ ಅದ್ರ ಪ್ರಚಾರ ಪ್ರಸಾರ ತಾವೆಲ್ಲ ಕೊಟ್ಟಿದ್ರಿ. 10ನೇ ತಾರೀಕಿನಿಂದ ಇಲ್ಲಿ ಪ್ರವಚನ ಆರಂಭ ಆಗಿದೆ. 15ನೇ ತಾರೀಕು ನಿಜವಾದ ಇಲ್ಲಿ ನಸ್ಕಿನಲ್ಲಿ ಬರ್ತಕ್ಕಂಥ ವಾತಾವರಣ ನೋಡಿದ್ರೆ ಅದು ಕಣ್ಣು ತುಂಬಿಕೊಳ್ಳಂಗಿದೆ. ಸರಿಯಾಗಿ 6 ಗಂಟೆ ಒಳಗಡೆ ಬಿಳಿ ಸಮವಸ್ತ್ರ ಹಾಕೊಂಡು ಏಕಕಾಲಕ್ಕೆ ಬಹುತೇಕ ವಚನಗಳು ಉದಯ ಆಗಿದ ಮೇಲೆ ಅಪ್ಪೋರು ದೂರದೃಷ್ಟಿ ಕಳಕಳಿಯಿಂದ ಇದೇ ಮೊದಲನೇ ಸರ್ತಿ ಈ ಏಕಕಾಲಕ್ಕೆ ಒಂದೇ ಕಡೆ ಕುಂತು ವಚನ ಪಾರಾಯಣವನ್ನ ಆರಂಭ ಮಾಡಿದ್ದು ಶ್ರೇಯಸ್ಸು ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರಿಗೆ ಸಲ್ತದೆ. ಯಾಕಂದ್ರೆ ಚನ್ನಬಸವ ಪಟ್ಟದೇವ್ರ ಬದುಕೆ ಅದು ವಚನದ ಬದುಕು. ಅಂತ ಪೂಜ್ಯರ ಸ್ಮರಣೋತ್ಸವಕ್ಕೆ ವಚನ ಜಾತ್ರೆ ಶೀರ್ಷಿಕೆ ಕೊಟ್ಟು ಇಲ್ಲಿ ವಚನ ಪಾರಾಯಣವನ್ನ ಇಲ್ಲಿ ನಡೀತಾ ಇದೆ.
ಭಾಲ್ಕಿ ಅಪ್ಪರು ಮಾತಾಡ್ತಾ ಅಂದಿರು ಇಲ್ಲಿ ಕಾರ್ಯಕ್ರಮದಾಗ.
ಈ ಕಾರ್ಯಕ್ರಮವನ್ನು 10ನೇ ತಾರೀಕಿನಿಂದ ಆರಂಭ ಆಗಿದೆ. ಇದು 15ನೇ ತಾರೀಕಿಗೆ ವಚನ ಪಾರಾಯಣ ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಆ ನಂತರ ವಿಶೇಷ ಕಾರ್ಯಕ್ರಮ 3 ದಿನ, 19, 20, 21, 22. 20ನೇ ತಾರೀಕು ಇಲ್ಲಿ ಸಾಯಂಕಾಲ ಅನುಭವ ಮಂಟಪವನ್ನು ಮಾಡಿ ಅನುಭವ ಮೂರ್ತಿಯಾದ ನಮ್ಮ ಬಸವಯ್ಯನು ಅಂತ ತಿಳ್ಕೊಂಡು ಆ ಒಂದು ವಿಷಯದ ಮೇಲೆ ಬೆಳಕನ್ನ ಈ ಭಾಗದ ಶರಣ ಜೀವಿಗಳಾಗಿರ್ತಕ್ಕಂಥ ಭಾಲ್ಕಿ ಮಠದ ಪ್ರಾಡಕ್ಟ್, ಭಾಲ್ಕಿ ಮಠದಲ್ಲೇ ಆ ಸಂದರ್ಭದಾಗ ದಲಿತರಂದ್ರೆ ಹೆಂಗೋ ನೋಡ್ತಕ್ಕಂಥ ಸಂದರ್ಭದಲ್ಲಿ ತನ್ನ ಸಮಾನವಾಗಿ ಕೂಡಿಸ್ಕೊಂಡು ಎಲ್ಲ ಭಕ್ತರಿಗೆ ನಮಗೆಷ್ಟು ಗೌರವ ಕೊಡ್ತೀರಿ ಅವರಿಗೂ ನೀವು ಕೊಡ್ಬೇಕಂತ ಹೇಳಿ ಕೆಳಗೆ ಬಿದ್ದವ್ರನ್ನ ಮೇಲೆ ಎತ್ತಿದವರು ಡಾಕ್ಟರ್ ಚನ್ನಬಸವ ಪಟ್ಟದೇವರು. ಅಂಥವರು ಬೆಲ್ದಾಳ ಶರಣರದಿಂದ ಆಗೊತ್ತು ಅನುಭವ ನುಡಿ ನಡೀತದೆ. ಅದರ ನಂತರ ಇದರ ಉದ್ಘಾಟನವನ್ನು ನಮ್ಮ ಬಸವ ಕಲ್ಯಾಣ ಅಭಿವೃದ್ಧಿ ಮಂಡಳಿಯ ಆಯುಕ್ತರಾಗಿರ್ತಕ್ಕಂಥ ಜಗನ್ನಾಥ್ ರೆಡ್ಡಿಯವರು ಹಾಗೂ ಉಳಿದಂಥ ಅತಿಥಿ ಗಣ್ಯರು, ಸನ್ಮಾನ, ಸಂಗೀತ ಈ ಕಾರ್ಯಕ್ರಮದಲ್ಲಿ ನಡೀತದೆ. ಮತ್ತು ಇದು ಸಾಯಂಕಾಲ ಇಲ್ಲಿ 6 ಗಂಟೆಯಿಂದ ಸ್ಟಾರ್ಟ್ ಆಗಿ 10 ಗಂಟೆ ತನಕ ಇಲ್ಲಿ ಕಾರ್ಯಕ್ರಮ, ಅನ್ನದಾಸೋಹ, ದರ್ಶನ ಇಲ್ಲೆಲ್ಲ ನಡೀತದೆ. ಮತ್ತು 21ನೇ ತಾರೀಕು ಕೂಡ ಇದನ್ನು ಜಾಗತೀಕರಣ ಕಾಲದಲ್ಲೂ ಬಸವವಾದದ ಪ್ರಸ್ತುತತೆ ಅಂತಕ್ಕಂಥ ವಿಷಯದ ಮೇಲೆ ಕೇಂದ್ರೀಯ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರು, ಸಹಾಯಕ ಪ್ರಾಧ್ಯಾಪಕರು, ಸಾರ್ವಜನಿಕ ಆಡಳಿತ ವಿಭಾಗ ಆಗಿರ್ತಕ್ಕಂಥ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯದ ಡಾಕ್ಟರ್ ಕಿರಣ್ ಎಂ ಗಾಜನೂರ್ ಅವರ ಅದ್ರ ಬಗ್ಗೆ ಬೆಳಕನ್ನು ಚೆಲ್ತಾರೆ. ಇನ್ನೂ ಸಂಗೀತಗಾರರು, ಸಾಹಿತಿಗಳು, ಸನ್ಮಾನ ಇಲ್ಲೆಲ್ಲ ನಡೀತವೆ. ಅದರ ನಂತರ 22ನೇ ತಾರೀಕು ಸುಪ್ರಭಾತ ಸಮಯದಲ್ಲಿ ಬಸವ ನಡಿಗೆ ಅಂತ ತಿಳ್ಕೊಂಡು ಭಾಲ್ಕಿ ಮಠದಿಂದ ಚನ್ನಬಸವ ಆಶ್ರಮದವರೆಗೆ ಎಲ್ಲ ಅಕ್ಕನ ಬಳಗ, ಅಣ್ಣನ ಬಳಗದವ್ರು ಭಜನೆಗಳು, ವಚನಗಳ ಮೇಲೆ ಭಜನೆ ಮಾಡ್ಕೋತ ಮಠದಿಂದ ಆಶ್ರಮ ಬರ್ತಾರೆ. ಆಶ್ರಮದಲ್ಲಿ ಇಲ್ಲಿ ಶಟಸ್ಥಲ ಧ್ವಜಾರೋಹಣವನ್ನ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಒಂದು ಶಿಕ್ಷಣ ಪ್ರಸಾರ ಮಂಡಳಿಯ ಸಂಸ್ಥಾಪಕರಾಗಿರ್ತಕ್ಕಂಥ ನಾಮದೇವ್ ಪವಾರ್ ಅವರ ಮಗ ಕೂಡ ಇಲ್ಲಿ ಮಕ್ಕಳ ಆಸ್ಪತ್ರೆಯನ್ನು ತೆಗೆದು ಎಲ್ಲರಿಗೂ ಸೇವೆ ಕೊಡ್ತಾ ಇದ್ದಾರೆ. ಅವರ ಲಿಂಗಹಸ್ತದಿಂದ ಶಟಸ್ಥಲ ಧ್ವಜಾರೋಹಣ ಆಗ್ತದೆ. ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಮುಖ್ಯಸ್ಥರು ಪೂಜ್ಯರ ಸನ್ನಿಧಾನದಲ್ಲಿ ಹಾಗೂ ಎಲ್ಲ ಶರಣ ಬಳಗದ ಒಂದು ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ಸರಿಯಾಗಿ 7 ಗಂಟೆಗೆ ನಾವು ಆಶ್ರಮ ಬಂದು ಧ್ವಜಾರೋಹಣ ನಡೀತದೆ. ಅದರ ನಂತರ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಇರ್ತದೆ. ಅದರ ನಂತರ ಉದ್ಘಾಟನಾ ಸಮಾರಂಭ 22ನೇ ತಾರೀಕು ಅಪ್ಪಗಳು ಲಿಂಗೈಕ್ಯ ಆಗಿದ್ದ ದಿನ, ಆಗೊತ್ತಿನ ದಿನ ವಿಶೇಷ ಕಾರ್ಯಕ್ರಮ ಬೆಳಗ್ಗೆಯಿಂದ ರಾತ್ರಿವರೆಗೆ. ಬೆಳಗ್ಗೆ ಉದ್ಘಾಟನೆ ಆಗ್ತದೆ. ಮಧ್ಯಾಹ್ನ ಪೂಜ್ಯರ ಹೆಸರ ಮೇಲೆ ಹಾಗೂ ಸಿದ್ದರಾಮ್ ಜಂಬುಲ್ದಿನಿ ಹೆಸರ ಮೇಲೆ, JS Khanderao ಹೆಸರ ಮೇಲೆ ಪ್ರಶಸ್ತಿಗಳನ್ನು ಮಧ್ಯಾಹ್ನ ನಡೀತದೆ. ಸಾಯಂಕಾಲ ಸಮಾರೋಪ ಸಮಾರಂಭ, ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ನಡೀತವೆ. ಈ ಕಾರ್ಯಕ್ರಮ ಉದ್ಘಾಟನವನ್ನು ಘನವೆತ್ತ ನಮ್ಮ ಕರ್ನಾಟಕದ ಘನವೆತ್ತ ರಾಜ್ಯಪಾಲರಾಗಿರ್ತಕ್ಕಂಥ ಥಾವರ್ ಚಂದ್ ಅವ್ರ ಕಡೆಯಿಂದ ಉದ್ಘಾಟನೆ ಆಗ್ತದೆ. ನಾಡಿನ ಎಲ್ಲ ರಾಜಕೀಯ ಗಣ್ಯರು, ಸಚಿವರು, ಸಚಿವ ಸಂಪುಟ ದರ್ಜೆ ಎಲ್ಲ ಸಚಿವರು ಹಾಗೂ ಸಾಹಿತಿಗಳು, ಚಿಂತಕರು, ಈ ಕಾರ್ಯಕ್ರಮದಲ್ಲಿ ಸಂಗೀತಗಾರರು ಎಲ್ಲರೂ ಪಾಲ್ಗೊಂಡು ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಗ್ರಂಥ ಲೋಕಾರ್ಪಣೆ.
ಮೀಟಿಂಗ್ ನಡೆದ್ರಿ. ಹಲೋ, ಇಲ್ಲಿ ಮೀಟಿಂಗ್ ನಡೆದದ.
ಈಗಾಗಲೇ ಪೂಜ್ಯರ ಒಂದು 35 ಗ್ರಂಥಕ್ಕಿಂತ ಹೆಚ್ಚು ಅಪ್ಪಗಳ ಪ್ರಕಾರ ಅವರೇ ಸ್ವತಃ ಅಲ್ಲಿ ಬರೆದಿದ್ದಾರೆ. ಮತ್ತೆ ಇನ್ನೊಂದು 2 ಗ್ರಂಥಗಳನ್ನ ಅಪ್ಪವ್ರು ಬರೆದಿರ್ತಕ್ಕಂಥದ್ದೇ ಮಾತೆಂಬುದು ಜ್ಯೋತಿರ್ಲಿಂಗ, ಶರಣರ ವಚನ ಬೇವ ಸವಿದಂತೆ ಅಂತಕ್ಕಂಥ ಗ್ರಂಥ ಲೋಕಾರ್ಪಣೆ ಆಗ್ತದೆ. ಮತ್ತೆ ಶ್ರೀಮತಿ ಚೇತನ ಸಂತೋಷ್ ಚನ್ಶೆಟ್ಟಿ ಅವರು ಹಾಗೂ ನವಚೇತನ್ ಅಂತಕ್ಕಂಥ ಗ್ರಂಥ ಹಾಗೂ ಅಪ್ಪವರು ಸಂಪಾದನೆ ಮಾಡಿರ್ತಕ್ಕಂಥ ವಚನಾಭಿಷೇಕ, ಅದೇ ರೀತಿ ಶಿವಯ್ಯ ಸ್ವಾಮಿಯವರು ಚೀನಕೆರೆಯವರು ಬರೆದಿರ್ತಕ್ಕಂಥ ಸಮತಾವಾದ ಒಂದು ವಿವೇಚನೆ, ಅದೇ ರೀತಿ 4ನೇ ಮುದ್ರಣ ಪೂಜ್ಯರು ವಚನ ಪ್ರಸಾದ ಅಂತ ಚಿಕ್ಕ ಚಿಕ್ಕ ಎಲ್ಲ ಮಕ್ಕಳಲ್ಲಿ ಅದನ್ನ ವಚನಗಳು ಬಹಳ ಸದುಪಯೋಗ ಆಗ್ತಾ ಇದೆ, ಅದನ್ನು ಕೂಡ ವಚನ ಪ್ರಸಾದ. ಆನಂತರ ಮರಾಠಿಯಲ್ಲಿ ಮತ್ತೆ ನಮ್ಮ ಕರ್ಕಳೆಯವರು ಹಳೆದೇವರಾಗಿರ್ತಕ್ಕಂಥ ಶಂಕರಪ್ಪ ಕರ್ಕಳೆಯವರು ಹಳೆದೇವರು ಬರೆದಿರ್ತಕ್ಕಂಥ ಕೃತಿ, ಇಷ್ಟೆಲ್ಲ ಕಾರ್ಯಕ್ರಮವನ್ನ ಇದು ಆಗೊತ್ತಿನ ದಿನ ಪುಸ್ತಕ ಲೋಕಾರ್ಪಣೆ ಆಗ್ತದೆ. ಇದಕ್ಕೆ ಹೆಚ್ಚಿನ ಹೆಚ್ಚಿನ ಸಂಖ್ಯೆ ಇಲ್ಲಿ ಕಾರ್ಯಕ್ರಮ ಬಂದು ಸದುಪಯೋಗ ಪಡ್ಕೋಬೇಕು. ಎಲ್ಲ ನಾನು ಭಾಲ್ಕಿ ಮಠದ ಬಸವ ಅಭಿಮಾನಿಗಳಲ್ಲಿ, ಭಾಲ್ಕಿ ಮಠದ ಭಕ್ತಾದಿಗಳಲ್ಲಿ ನಾನು ಈ ಗಾಳಿ, ಬೆಳಕು, ನೀರು ಯಾವ ರೀತಿನೋ ಅದೇ ರೀತಿ ಭಾಲ್ಕಿ ಮಠ ಎಲ್ಲರದ ಮಠ ಇದು. ಇದು ಎಲ್ಲರೂ ಇದರಲ್ಲಿ ಜಾತಿ, ಮತ, ಪಕ್ಷ, ಭೇದ ಭಾವ ಇಲ್ದಂಗ ಎಲ್ಲರೂ ಈ ಕಾರ್ಯಕ್ರಮ ಬಂದು ಯಶಸ್ವಿಗೊಳಿಸಬೇಕು ಅಂತ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಹೆಚ್ಚಿನ ಹೆಚ್ಚಿನ ಪ್ರಚಾರ ಪ್ರಸಾರ ಹೆಚ್ಚಿನ ಸಿಗ್ಲಿಕ್ಕೆ ಇಲ್ಲಿ ಅತ್ಯಂತ ಕಳಕಳಿ ಕಾಳಜಿಯಿಂದ ನಮ್ಮ ಭಾಲ್ಕಿಯ ಪ್ರಿಂಟ್, ಎಲೆಕ್ಟ್ರಾನಿಕ್, ಸೋಷಲ್ ಹಾಗೂ ಎಲ್ಲ ಮಾಧ್ಯಮದವ್ರದ್ದು ಬಹಳ ದೊಡ್ಡ ಕೊಡುಗೆ ಇದೆ. ನಾವು ಇಷ್ಟು ಒಂದು ಸಾವಿರಾರು ಜನರಾಗ ಮಾಡಿದ್ರು ಕೂಡ ಲಕ್ಷ ಲಕ್ಷ ಜನರಿಗೆ ಮುಟ್ಟಿಸ್ತಕ್ಕಂಥ ಕಾರ್ಯ ಇದಕ್ಕೆ ಇನ್ನೊಂದು ಶಕ್ತಿ ಯಶಸ್ವಿಗಂದ್ರೆ ಅದು ಮಾಧ್ಯಮ ಇದೆ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನು ಸಲ್ಲಿಸಿ, ಈಗಾಗಲೇ ವಚನ ಪಾರಾಯಣ ಪ್ರವಚನ ಸೇವಾ ಸಮಿತಿ ಅಧ್ಯಕ್ಷರು ಆಗಿರ್ತಕ್ಕಂಥ ಶಶಿಕಲಾ ಅಶೋಕ್ ವಾಲೆ ಹಾಗೂ ರೇಖಾ ಶಿವರಾಜಪ್ಪ ಜ್ಯೋತಿಪ್ಪನವ್ರು ಅವ್ರ ಯೋಗದಾನ ಬಹಳಷ್ಟಿದೆ. ಸ್ವಾಗತ ಸಮಿತಿ ಅಧ್ಯಕ್ಷರು, ಗೌರವ ಅಧ್ಯಕ್ಷರು, ಮಲ್ಲಮ್ಮ ತಾಯಿರು ಎಲ್ಲರದ ಯೋಗದಾನ ಇದರಲ್ಲಿ ಹೆಚ್ಚೆಚ್ಚಿದೆ ಅಂತಕ್ಕಂಥ ಮಾತನ್ನು ತಿಳಿಸಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಶರಣು ಶರಣಾರ್ಥಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ವೇದಿಕೆ ಎಲ್ಲ ತಮ್ಮೆಲ್ಲರಿಗೂ ಶರಣು.
ಪೂಜ್ಯ ಚನ್ನಬಸವ ಪಟ್ಟದೇವರಿಗೆ ಅತ್ಯಂತ ಪ್ರೀತಿ ಯಾವುದಿತ್ತು ಅಂದ್ರೆ ವಚನ. ಅವರ ಅತ್ಯಂತ ಪ್ರೀತಿ ವಚನ ಇರೋದ್ರಿಂದಲೇ ಈ ಕಾರ್ಯಕ್ರಮಕ್ಕೆ ನಾವು ಏನಂತ ಹೆಸರು ಕೊಟ್ಟೀವಿ ಅಂದ್ರೆ ವಚನ ಜಾತ್ರೆ ಅಂತ ನಾಮಕರಣವನ್ನು ನಾವು ಮಾಡಿದ್ವಿ. ವಚನ ಜಾತ್ರೆ ಬಹುತೇಕ ಕರ್ನಾಟಕದಲ್ಲಿ ಎಲ್ಲ ಜಾತ್ರೆಗಳು ನಡೀತಾವೆ. ಅನೇಕ ಕಡೆ ರೊಟ್ಟಿ ಜಾತ್ರೆ, ಅದು ಬೇರೆ ಬೇರೆ ಹೆಸರಿನಿಂದ ಬೇರೆ ಬೇರೆ ಜಾತ್ರೆಗಳು ನಡೀತಾವೆ. ಆದರೆ ವಚನ ಜಾತ್ರೆ ಇರೋದು ಅದು ಏಕೈಕ ನಮ್ಮ ಬೀದರ್ ಜಿಲ್ಲೆ, ಅದು ಭಾಲ್ಕಿ ಮಠದಲ್ಲಿ ಅಂತ ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಡ್ತಾ ಇದ್ದೀನಿ. ಮತ್ತು ನಾವು ವಚನ ಜಾತ್ರೆ ಇದಕ್ಕೆ ನಾಮಕರಣ ಮಾಡಲಿಕ್ಕೆ ಕಾರಣ ಅಂದ್ರೆ ಪೂಜ್ಯರು ಚನ್ನಬಸವ ಪಟ್ಟದೇವರು ಅವರು ಮೊದಲು ಅವರು ಲಿಂಗ ಪೂಜೆಗೆ ಸಂಸ್ಕೃತ ಮಂತ್ರಗಳನ್ನು ಬಳಸ್ತಿದ್ರು. ನಂತರ ವಚನಗಳನ್ನು ಹಳಕಟ್ಟಿಯವರು ವಚನಗಳನ್ನು ಕಟ್ಟು ಕೊಟ್ಟರು. ಅವ್ರು ಶಿವ ಮಂದಿರ ಅದರ ಅಧ್ಯಯನ ಮಾಡಿದ ನಂತರ, ಅದನ್ನು ಓದಿದ ನಂತರ ಅವರು ಲಿಂಗ ಪೂಜೆ ಮಾಡುವಾಗ ವಚನಗಳನ್ನು ಬಳಸಲಿಕ್ಕೆ ಪ್ರಾರಂಭ ಮಾಡಿದರು. ಅದಕ್ಕೆ ವಚನಗಳನ್ನು ಮೂಲಕನೇ ಮದುವೆ ಸಮಾರಂಭ, ವಚನಗಳನ್ನು ಮೂಲಕನೇ ನಮ್ಮ ಎಲ್ಲ ನಿಜಾಚರಣೆಗಳು ಅದನ್ನು ಮಾಡಿರುವುದರಿಂದ ನಾವು ಆ ಅಪ್ಪುಗಳ ಒಂದು ಈ ಕಾರ್ಯಕ್ರಮಕ್ಕೆ ವಚನ ಜಾತ್ರೆ ಅಂತ ನಾಮಕರಣ ಮಾಡಿದ್ದೀವಿ ಅಂತ ಈ ಸಂದರ್ಭದಲ್ಲಿ ನಿಮಗೆ ನೆನಪು ಮಾಡ್ತಾ ಇದ್ದೀನಿ. ಮತ್ತು ಇನ್ನೊಂದು ವೈಶಿಷ್ಟ್ಯ ಏನಂದ್ರೆ, ಯಾರೂ ಪ್ರಸಾದ ನಿಲಯ ನಮ್ಮ ಭಾಗದಲ್ಲಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಯಾರೂ ಪ್ರಸಾದ ನಿಲಯ ಪ್ರಾರಂಭ ಮಾಡಲಾರದ ಸಮಯದಲ್ಲಿ ಅವರು ಸುಮಾರು ನೂರಾರು ಮಕ್ಕಳಿಗೆ, ಬಡ ಮಕ್ಕಳಿಗೆ ಇಟ್ಟುಕೊಂಡು ವಚನ ಇದು ಮಠದ ವತಿಯಿಂದ ಪ್ರಸಾದ ನಿಲಯ ಪ್ರಾರಂಭ ಮಾಡಿರುವಂಥ ಶ್ರೇಯಸ್ಸು ಅದು ಪೂಜ್ಯ ಅಪ್ಪಗಳಿಗೆ ಸಲ್ತದೆ. ಮೊಟ್ಟ ಮೊದಲು ಈ ಪ್ರಸಾದ ನಿಲಯ ಎಷ್ಟಕ್ಕೆ ಪ್ರಾರಂಭ ಆಯಿತು ಅಂದ್ರೆ 1936ನೇ ಇಸ್ವಿ, 1936ನೇ ಇಸ್ವಿಗೆ ಅದು ಶಾಂತಿವರ್ಧಕ ಶಿಕ್ಷಣ, ಶಾಂತಿವರ್ಧಕ ಪ್ರಸಾದ ನಿಲಯ ಅಂತ ಹೆಸರಿತ್ತು. ಆ ನಂತರ ಆ ಪ್ರಸಾದ ನಿಲಯ ಮತ್ತು ಶಾಲೆ ಸಂಗಮಕ್ಕಾಯ್ತು. ಸಂಗಮದಾಗೂ ಪ್ರಸಾದ ನಿಲಯ ಇತ್ತು. ಆ ನಂತರ ಅದು ಕಮಲ್ ನಗರಕ್ಕೆ ಬಂತು. ಕಮಲ್ ನಗರಕ್ಕೆ ಬಂದ ಮೇಲೆ ಅಲ್ಲಿ ಕಮಲೇಶ್ವರ ಪ್ರಸಾದ ನಿಲಯ ಅಂತ ಅದು ನಾಮಕರಣ ಆಯಿತು. ಆ ನಂತರ ಅಲ್ಲಿಂದ ಬಂದ ಮೇಲೆ ಭಾಲ್ಕಿಗೆ ಬಂತು. ಇಲ್ಲಿ ಚನ್ನಬಸವೇಶ್ವರ ಕಾಲೇಜ್ ಪ್ರಾರಂಭ ಆಯಿತು. ಇಲ್ಲಿ ಭಾಲ್ಕಿಗೆ ಬಂದ ನಂತರ 1968ನೇ ಇಸ್ವಿಗೆ ಅದು ಹಾನಗಲ್ ಕುಮಾರೇಶ್ವರ ಉಚಿತ ಪ್ರಸಾದ ನಿಲಯ ಅನ್ನುವಂಥ ನಾಮಕರಣ ಆಯಿತು. ಒಟ್ಟಾರೆ ಆವಾಗವಾಗ ಹೆಸರು ಬದಲಾವಣೆ ಆದ್ರೂ 1936ಕ್ಕೆ ಪ್ರಸಾದ ನಿಲಯ ಪ್ರಾರಂಭ ಆಗಿ ಬಹುತೇಕ ಈಗ 1925 ಇದೆ. ಅಂದ್ರೆ 89 ವರ್ಷ ಈ ಪ್ರಸಾದ ನಿಲಯವನ್ನು ನಡ್ಕೊಂಡು ಬಂದಿದೆ ಅಂತ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು ಹೀಗೆ ಈ ಭಾಗದಲ್ಲಿ ಅನಕ್ಷರಸ್ಥರಿದ್ದ ಕಾಲದಲ್ಲಿ ಈ ಭಾಗದಲ್ಲಿ ಶಿಕ್ಷಣ ಕನ್ನಡದ ಪ್ರಸಾರ ಪ್ರಚಾರ ಇರಲಾರ್ದ ಕಾಲದಲ್ಲಿ ಮತ್ತು ಅಪ್ಪುಗಳು ಕನ್ನಡಕ್ಕೆ ಯಾಕಷ್ಟು ಒತ್ತು ಕೊಟ್ಟರು, ಅದಕ್ಕೆ ಮಹತ್ವದ ಕಾರಣ ಏನು ಅಂದ್ರೆ ವಚನ ಸಾಹಿತ್ಯ ಇರೋದು ಕನ್ನಡದಲ್ಲಿ. ಆ ವಚನ ಸಾಹಿತ್ಯ ಇರೋದು ಕನ್ನಡದಲ್ಲಿರೋದ್ರಿಂದ ವಚನ ಸಾಹಿತ್ಯವನ್ನು ಕನ್ನಡ ಎಲ್ಲಿ ತನಕ ಬರಂಗಿಲ್ಲ ಅಲ್ಲಿ ತನಕ ವಚನ ಸಾಹಿತ್ಯ ಓದೋದಿಲ್ಲ. ಒಂದು ನಮ್ಮ ರಾಜ್ಯ ಭಾಷೆ ಕನ್ನಡ, ಇನ್ನೊಂದು ನಮ್ಮ ಧರ್ಮ ಭಾಷೆನೂ ಕನ್ನಡ. ಈ ರಾಜ್ಯ ಭಾಷೆ ಧರ್ಮ ಭಾಷೆ ಎರಡೂ ಕನ್ನಡ ಇರೋದ್ರಿಂದ ಈ ಕನ್ನಡಕ್ಕಾಗಿ ಪೂಜ್ಯರು ಬಹಳ ಒತ್ತು ಕೊಟ್ಟರು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಈ ರೀತಿಯಾಗಿ ಪರಮ ಪೂಜ್ಯರು ಹತ್ತು ಹಲವಾರು ಕಾರ್ಯಗಳನ್ನು ಗುರುಗಳು ನಿಮ್ಗೆ ಈಗಾಗಲೇ ಪರಿಚಯ ಮಾಡಿಕೊಟ್ಟಾರ, ಅದನ್ನು ಮತ್ತೆ ನಾನು ರಿಪೀಟ್ ಮಾಡೋದಿಲ್ಲ. ಈ ವರ್ಷ ವಿಶೇಷ ಕಾರ್ಯಕ್ರಮದ ವೈಶಿಷ್ಟ್ಯ ಏನಂದ್ರೆ, ಒಂದು ಜಾಗತಿಕ ಮಟ್ಟದಲ್ಲಿ ಬಸವ ತತ್ವದ ಪ್ರಸ್ತುತತೆ ಅನ್ನುವಂಥ ಬಸವವಾದದ ಪ್ರಸ್ತುತತೆ ಅನ್ನುವಂಥ ಒಂದು ವಿಷಯದ ಮೇಲೆ ಚಿಂತನಗೋಷ್ಠಿ ವಿಶೇಷವಾಗಿ ನಡೀತದೆ. ಮತ್ತು ಶರಣರು ಅನುಭವ ಮಂಟಪವನ್ನು ಮಾಡಿ ಅನುಭವ ಮೂರ್ತಿಯಾದ ನಮ್ಮ ಬಸವಯ್ಯನು ಅಂತ ನೀಲಾಂಬಿಕಾ ತಾಯಿಯವರು ವಚನದ ಒಂದು ಸಾಲಿದೆ. ಆ ಅನುಭವ ಮಂಟಪದ ವಿಷಯದ ಮೇಲೂ ಅದನ್ನು ಚರ್ಚೆ ಇಲ್ಲಿ ಬೆಳಕು ಚೆಲ್ತದೆ. ಮತ್ತು ಕೊನೆಯ ದಿವಸ ನಮ್ಮ ಘನತೆವೆತ್ತ ರಾಜ್ಯಪಾಲರು ಬಂದು ಅದನ್ನು ಉದ್ಘಾಟನೆ ಮಾಡ್ತಾರೆ. ಮತ್ತು ಸಾಯಂಕಾಲ ಶಿವಯೋಗಿ ಸಿದ್ದರಾಮೇಶ್ವರ ಅನ್ನುವಂಥ ಒಂದು ಹೊಸ ನಾಟಕ ನಮ್ಮ ಮಕ್ಕಳು ಅನುಭವ ಮಂಟಪ ಸಂಸ್ಕೃತಿ ವಿದ್ಯಾಲಯದ ಮಕ್ಕಳು ಪ್ರದರ್ಶನ ಮಾಡ್ತಾರೆ. ಆ ಶಿವಯೋಗಿ ಸಿದ್ದರಾಮೇಶ್ವರ ನಾಟಕ ಬಹಳ ಪರಿಣಾಮಕಾರಿ ನಾಟಕ ಇದೆ. ನಾನು ಈಗಾಗಲೇ ಅದನ್ನು ನಿನ್ನೆ ಹೇಗೆ ಮಾಡಿದಾರಂತ ನಿನ್ನೆ ಅದನ್ನು ನೋಡಿ ಬಂದೀನಿ, ಭಾಳ ಪರಿಣಾಮಕಾರಿಯಾಗಿದೆ. ಈ ರೀತಿಯಾಗಿ ಈ ಸಲ ವಿಶೇಷವಾಗಿ ಕಾರ್ಯಕ್ರಮ ನಡೀತವೆ. ಅನೇಕರಿಗೆ ಪ್ರಶಸ್ತಿ ಪ್ರದಾನ ಆಗ್ತಾ ಇದೆ. ಅದಕ್ಕೆ ಈ ಅನೇಕ ಪ್ರಶಸ್ತಿಗಳು ಈ ಪತ್ರಿಕೆಯಲ್ಲಿ ಅದಾವ, ತಾವೆಲ್ಲ ನೋಡ್ಕೋಬೋದು ಅಂತ ಹೇಳಿ. ಮತ್ತು ಈ ಎಲ್ಲ ಸಮಾರೋಪ ಸಮಾರಂಭದಲ್ಲಿ ಗುಳೇದಗುಡ್ಡದ ಉಭಯ ಜಗದ್ಗುರುಗಳು ಬಂದು ಆ ಸಮಾರೋಪದ ಸಾನ್ನಿಧ್ಯವನ್ನು ವಹಿಸ್ತಾರೆ. ಈ ರೀತಿಯಾಗಿ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೀತದೆ. ಅನೇಕ ಗ್ರಂಥಗಳನ್ನು ಬಿಡುಗಡೆಯಾಗಿದ್ದು ಗುರುಗಳು ಹೇಳಿದರು. ಈ ರೀತಿಯಾಗಿ ಈ ವಚನ ಪಾರಾಯಣ ಮತ್ತು ಬಸವ ನಡಿಗೆ ಮತ್ತು ಇಲ್ಲಿ ಕಾರ್ಯಕ್ರಮದ ಉದ್ಘಾಟನೆ, ಮಂಚಿನ ಗೋಷ್ಠಿಗಳು, ಈ ಎಲ್ಲ ಕಾರ್ಯಕ್ರಮವನ್ನು ಈ ಅನುಭವ ಮಂಟಪವನ್ನು ಮಾಡಿ ಅನುಭಾವ ಮೂರ್ತಿಯಾದ ನಮ್ಮ ಬಸವಯ್ಯ ಅಂತಂದಾಗ ಇಲ್ಲಿ ಒಂದು ಮಾತು ನಾನು ಹೇಳಬಾರ್ದಂತೆ ಅಂದಿದ್ದೆ, ಮತ್ತೂ ನೆನಪು ಕೊಟ್ಟಾರ, ಹೇಳ್ತೀನಿ. ಅದ್ರಾಗೇನು ನಿಮಗೆಲ್ಲ ಕಣ್ಣು ಮುಚ್ಚಿ ಕದ್ದು ಏನಲ್ಲ. ಇಷ್ಟು ಸೂರ್ಯ ಎಷ್ಟು ಉದಯವಾಗಿದ್ದು ಎಷ್ಟು ಸತ್ಯವನೋ, ಸೂರ್ಯ ಅಂತೂ ಸುಳ್ಳಲ್ಲ. ಸೂರ್ಯ ಎಷ್ಟು ಸತ್ಯನೋ ಅಷ್ಟೇ ಸತ್ಯ ಅನುಭವ ಮಂಟಪ. ಅಷ್ಟೇ ಸತ್ಯ ಅನುಭವ ಮಂಟಪ. ಅನೇಕ ಶರಣರ ವಚನಗಳಲ್ಲಿ ಬರ್ತದೆ. ಮಡಿವಾಳ ಮಾಚಿದೇವರ ವಚನಗಳಲ್ಲಿ ನಾಲ್ಕಾರು ವಚನಗಳಲ್ಲಿ ಬರ್ತದೆ. ಇಷ್ಟೆಲ್ಲ ಬಂದ್ರೂ ಇತ್ತೀಚೆಗೆ ವಿಶ್ವವಾಣಿ ಪತ್ರಿಕೆಯಲ್ಲಿ ಅವನೊಬ್ಬ ಹುಂಜ ಅಂತ ಬರೀತಾನೆ. ಮತ್ತು ವೀಣಾ ಬನ್ನಂಜೆ ಅಂತ ಒಬ್ಬರು ಯಾರೋ ಹಿಂಗೆ ವ್ಯಂಗ್ಯ ಮಾತನ್ನು ಆಡಿದ. ಅದಕ್ಕೆ
ಅನುಭವ ಮಂಟಪ ಬಗ್ಗೆ.
ಹಾಂ, ಅನುಭವ ಮಂಟಪ ಬಗ್ಗೆನೇ ಟೀಕೆ ಟಿಪ್ಪಣಿ ಏನೇನೋ ಮಾಡಿದ. ಅದಕ್ಕೆ ಅದನ್ನು ಸುಮ್ಮನೆ ಅದನ್ನು ಮತ್ತೆ ಜನರು ಇದರಲ್ಲಿ ಅನುಭವ ಮಂಟಪ ಬಗ್ಗೆ ಚರ್ಚೆ ಆಗಬೇಕು. ಅದನ್ನು ಮತ್ತೆ ಅದೇನು ಸೂರ್ಯನಿಗೆ ಬೈದ್ರೆ, ಸೂರ್ಯನಿಗೆ ಉಗುಳಿದ್ರೆ ಅದು ಉಗುಳು ಎಲ್ಲಿ ಬೀಳ್ತದ್ರಿ? ಮತ್ತು ಹಂಗೆ ಯಾರು ಅದ್ರ ಬಗ್ಗೆ ಟೀಕೆ ಮಾಡ್ತಾರೆ, ಏನು ಮಾಡ್ತಾರೆ, ಅದು ಅದು ಅವ್ರವರಿಗೆ ಇರ್ತದೆ, ಅದ್ರಾಗೇನು ಮಹತ್ವದ್ದಿಲ್ಲ. ಅದಕ್ಕೆ ಈ ರೀತಿಯಾಗಿ ನಾವು ಈ 20, 21, 22 3 ದಿವಸ ಕಾರ್ಯಕ್ರಮ ಭಾಳ ಭವ್ಯವಾಗಿ, ಆದರ್ಶವಾಗಿ ಮತ್ತು ನಡೀತದೆ. ಎಲ್ಲರೂ ಹೆಚ್ಚಿನ ಪ್ರಮಾಣದಲ್ಲಿ ಬರಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ವಿಶೇಷವಾಗಿ ಮುಂಜಾನೆ ಉದ್ಘಾಟನಾ ಸಮಾರಂಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇರಬೇಕು ಅಂತ ಕೇಳಿ ಮತ್ತೊಮ್ಮೆ ಎಲ್ಲರಿಗೂ ಶರಣಾರ್ಥಿ ಹೇಳಿ ನಾಲ್ಕು ಮಾತು.
ನನ್ನೊಂದು ಕಳಕಳಿ ವಿನಂತಿ ಅದ.
ಹೇಳಿ.
ಇಲ್ಲಿ ತನ ನಮ್ಮ ಲದ್ದೆ ಸೋಮಣ್ಣವ್ರದ್ದು ಪ್ರಸಾರ ಇಲ್ಲ. ಅದಕ್ಕಾಗಿ ಮುಂದಿನ ಬರ್ತಕ್ಕಂಥ ದಿನಗಳದಾಗ ಲದ್ದೆ ಸೋಮಣ್ಣ ಪ್ರಸಾರ ಇದು ತಗೋಬೇಕಂತ ನನ್ನ ಕಳಕಳಿ ವಿನಂತಿ.
ಆಯ್ತಪ್ಪ, ಮತ್ತೆ ಮುಂದಿನ ವರ್ಷ ನೀವು ಒಂದು ತಿಂಗಳು ಮೊದಲೇ ನೆನಪು ಮಾಡಿರಿ ಇವತ್ತು.
ಯಾಕಂದ್ರೆ ಎಲ್ಲ ಶರಣ ಪ್ರಸಾರ ಅದ, ಅದು ನಮ್ಮ ಲದ್ದೆ ಸೋಮಣ್ಣ ಮತ್ತು ಪ್ರಸಾರ ಇಲ್ಲ. ಅದಕ್ಕಾಗಿ
ಈ ವಚನ ಲದ್ದಿ ಸೋಮಣ್ಣಂದು ವಚನ ಹಾಕಿದ್ರು.
ಅದೇ ರೀ, ಅದಕ್ಕೆ ಮುಂದಿನ ಬರ್ತಕ್ಕಂಥ ದಿನದಾಗ ಅವ್ರದ್ದೊಂದು ಇದು ತೊಗೊಂಡ್ರೆ ಚಂದ ಅಂತ ನನ್ನೊಂದು ಕಳಕಳಿ ವಿನಂತಿ ಅದ.
ಆಯ್ತು, ತಕೊಂಬರ್ರಿ.
Thank you.
ಒಪ್ಪಿಗೆ ನಮ್ಮ.
ಅಪ್ಪವ್ರೆ, ಆಮಂತ್ರಣ ಪತ್ರಿಕೆಯಲ್ಲಿ ಇಷ್ಟೆಲ್ಲ ಹೆಸರು ಹಾಕಿರಿ, ಎಲ್ಲರೂ ಒಪ್ಕೊಂಡಿದ್ದಾರೆ ಬರ್ಲಿಕ್ಕೆ?
ಎಲ್ಲರೂ ಅವ್ರಿಗೆ ಹೋಗಿ ಒಪ್ಪಿಸಿ ಎಲ್ಲ ಕೊಟ್ಟೆ ಮಾಡಿ. ನಾವು ಒಪ್ಪಲಾರ್ದೇನೆ ಸುಮ್ಮನೆ ಹೆಸರಿಗೆ ಹಾಕಿಲ್ಲ.
ಆದರೂ ಒಬ್ಬರಿಬ್ಬರು ಏನಾರ ಆಗ್ಬೋದು.
ಈಗ ಒಬ್ರಿಬ್ಬರು ಐನ್ ಟೈಮಿಗೆ ನಂಗೆ ಆರಾಮಿಲ್ಲ ಅಂದ್ರೆ ನಾವೇನು ಮಾಡಿ? ನೀವರ ಏನು ಮಾಡ್ತೀರಿ, ನಾವರ ಏನು ಮಾಡ್ತೀವಿ?
ಈಗ ರಾಜ್ಯಪಾಲರಂತೂ
ಹಾಂ, 100%.
ಅಲ್ಲಿ ಟಿಪಿನಿ ಬಂದದ ಬಂದದ ರೀ.
ಹೆಸರು ಹಾಕಿರಲ್ಲ, ಅವ್ರಿಗೂ ಉಪಯೋಗ ಕೊಟ್ಟರು. ಹೆಸರು ಉಪಯೋಗ ಕೊಟ್ಟರಲ್ಲ.
ಸುಮ್ಮನೆ ಹಾಕಿರಿ ಅಂತಲ್ಲ.
ಇಲ್ಲ, ನಮಗೆ ಕೊಟ್ಟರು.
ರಾಜ.
ಅವರೆಲ್ಲ ಫೋಟೋ ಬಯೋಡೇಟಾ ಹಾಕಿರ್.
ಮಗನ ಒಪ್ಪಿಗೆ ಕೇಳೋದು ಬೇಕಾಗಿಲ್ಲ.
ಕರೆಕ್ಟ್, ಅದು ಹಕ್ಕಿರ್ತದೆ.
ಈ ಲಗ್ನಕ್ಕ ಕಾರ್ಡು ಹೊರಗಿನವ್ರಿಗೆ ಕೊಡ್ತಾರೆ. ಮನೆಯವ್ರಿಗೆ ಯಾರ ಕಾರ್ಡ್ ಕೊಟ್ಟರೆ ಅಂದ್ರೆ ಜಾಸ್ತಿ ರಾಜೋಳಿಯವ್ರು ನಮ್ಮ ಮನೆಯವ್ರು ಇದ್ದಂಗೆ.
ಸರ್, ಇಂಥದ್ದೇ ಕೆಲಸ ಕೊಡ್ತೀವಿ.
ಅವ್ರ ಹೆಸರು ಭೀ ಅವ್ರಿಗೆ ಶಾಂತಪ್ಪರೆಲ್ಲ ಕೇಳಿ ಹಾಕಿರ.
ಈಗ ಪುಟ್ಟ thanks ಹೇಳ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಲ್ಲಿವರೆಗೆ ಪತ್ರಿಕಾಗೋಷ್ಠಿ ನಡೆಸಿಕೊಟ್ಟಂಥ ಅನುಭವ ಮಂಟಪದ ಅಧ್ಯಕ್ಷರು, ಮಹಾಪೌರರಾದಂಥ ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರಿಗೆ ಎಲ್ಲರ ಪರವಾಗಿ ವಂದನೆಗಳನ್ನು, ಶರಣಾರ್ಥಿಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಬಾಲ್ಕಿ ಮಠದ ಪೀಠಾಧಿಪತಿಗಳಾದ ಪೂಜ್ಯ ಶ್ರೀ ಗುರು ಬಸವ ಪಟ್ಟದೇವರಿಗೂ ಸಹಿತ ಎಲ್ಲರ ಪರವಾಗಿ ಭಕ್ತಿಪೂರ್ವಕ ಶರಣ ಶರಣಾರ್ಥಿಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ವಿವಿಧ ಸಮಿತಿಗಳ ಅಧ್ಯಕ್ಷರಾದಂಥ ನಮ್ಮ ರೇಖಾ ಮಹಾಜನ್ ಮೇಡಮ್ ಅವರಿಗೂ, ವಾಲೆ ಮೇಡಮ್ ಅವರಿಗೂ ಮತ್ತು ಮಾರುತಿ ಅವರಿಗೂ ಮತ್ತು ಎಲ್ಲ ಸಮಸ್ತ ಪತ್ರಿಕಾ ಬಾಂಧವರಿಗೂ ಸಹಿತ ಭಕ್ತಿಪೂರ್ವಕ ಶರಣ ಶರಣ. ತಾವೆಲ್ಲರೂ ಪ್ರಸಾದ ತಗೊಂಡು
ಮೊನ್ನೆ ಒಂದು ಹೊಲಕ್ಕೆ ಹೋಗಿದ್ದೆ, ಹತ್ತಿ ಉಚ್ಚಲತ್ತಿ ರಾಜೋಳಿ. ಒಂದು 50 ಮಂದಿ ಕೂಲಿಯವರು ಇದ್ದರು. ಅವ್ರ ಮಕ್ಕಳು ಐದು ಮಂದಿ ಮಕ್ಕಳಿದ್ರು. ಐದು ಮಂದಿ ಮಕ್ಕಳನ್ನೂ ಉಚ್ಚಲತ್ತಿದ್ರು, 50 ಮಂದಿ ಕೂಲಿಯವ್ರನ್ನೂ ಉಚ್ಚಲತ್ತಿದ್ರು. ಅಪ್ಪ ಏನು ಮಾಡ್ದ, ಸಾಯಂಕಾಲ 50 ಮಂದಿಗೆಲ್ಲ ಕೂಲಿ ಕೊಟ್ಟ, ಮಕ್ಕಳಿಗೆ ಕೊಡಲಿಲ್ಲ.
ಈಗ ಸಮರ್ಪಕವಾಗಿ ದೃಷ್ಟಾಂತ ಹೇಳ್ತಿಲ್ಲ, ಇದು ಹೆಂಗ ಅಂತ.
ಪ್ರಭಾವರು.
ಎರಡು ಖುಷಿ.
ಸರ್, ಬರ್ರಿ ಒಳಗೆ.
ಸರ್, ಬೇಡ.